ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ವ್ಯಾಕುಲಗೊಂಡ ಧೃತರಾಷ್ಟ್ರನು ತನ್ನನ್ನು ಬಿಟ್ಟು ಹೋದ ವಿದುರನನ್ನು ಕರೆತರಲು ಸಂಜಯನನ್ನು ಕಳುಹಿಸಿದುದು, ವಿದುರನು ಧೃತರಾಷ್ಟ್ರನ ಬಳಿಗೆ ಬಂದುದು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ವಿದುರನು ಪಾಂಡವರಿದ್ದ ಆಶ್ರಮಕ್ಕೆ ಬಂದೊಡನೆ ಹತ್ತಲಾಗಿ ಧೃತರಾಷ್ಟ್ರನಿಗೆ ಚಿಂತೆ ಹುಟ್ಟಿತು. ಸಂಧಿ ಕಾಲದಲ್ಲಿಯೂ ಯುದ್ಧ ಕಾಲದಲ್ಲಿಯೂ ತಕ್ಕ ನೀತಿಯನ್ನು ತಿಳಿಸಬಲ್ಲ ವಿದುರನ ಬುದ್ಧಿಶಕ್ತಿಯನ್ನು, ಮುಂದೆ ಪಾಂಡವರಿಗೆ ಉಂಟಾಗಬಹುದಾದ ವೃದ್ಧಿಯನ್ನು ನೆನೆಸಿಕೊಂಡು ಕೊರಗುತ್ತಾ ಸಭಾದ್ವಾರಕ್ಕೆ ಬಂದನು. ಅಲ್ಲಿ ವಿದುರನ ಜ್ಞಾಪಕವು ಬರಲು ರಾಜರೆಲ್ಲರ ಮುಂದೆ ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದನು. ಸ್ವಲ್ಪ ಕಾಲದ ಮೇಲೆ ತಿರುಗಿ ಚೇತರಿಸಿಕೊಂಡು ಮೇಲೆದ್ದು ಸಮೀಪದಲ್ಲಿರುವ ಸಂಜಯನನ್ನು ಕುರಿತು, ಸಂಜಯ, ವಿದುರನು ನನ್ನ ಸಹೋದರನು ಮಾತ್ರವಲ್ಲ, ನನ್ನಲ್ಲಿ ನಿಜವಾದ ಸೌಹಾರ್ದವುಳ್ಳವನು, ಧರ್ಮ ಸ್ವರೂಪನು. ಆತನನ್ನು ನೆನೆಸಿಕೊಂಡರೆ ನನ್ನ ಹೃದಯವೇ ಭೇದಿಸುವಂತಿರುವುದು. ಆದುದರಿಂದ ಆತನನ್ನು ಬೇಗನೆ ಇಲ್ಲಿಗೆ ಕರೆದುಕೊಂಡು ಬಾ ಎಂದನು. ಹೀಗೆ ದೈನ್ಯದಿಂದ ರೋಧಿಸಿ ಮೇಲೆ ಮೇಲೆ ವಿದುರನನ್ನು ನೆನೆಸಿಕೊಂಡ ಹಾಗೆಲ್ಲ ಪಶ್ಚಾತ್ತಾಪದಿಂದಲೂ ಭ್ರಾತೃವಾತ್ಸಲ್ಯದಿಂದಲೂ ಕುದಿಯುತ್ತಾ, ಸಂಜಯ, ಬೇಗನೆ ಹೋಗು. ಪಾಪಿಯಾದ ನಾನು ಗರ್ವದಿಂದ ಹೊರಡಿಸಿದ ಆ ವಿದುರನು ಜೀವಸಹಿತನಾಗಿರುವನೇ ಎಂಬುದನ್ನು ತಿಳಿದು ಬಾ. ಮಹಾವಿದ್ವಾಂಸನು ಪ್ರಾಜ್ಞನೂ ಆದ ಆ ನನ್ನ ಭ್ರಾತೃವು ತನ್ನ ನನಗೆ ಹಿಂದೆ ಯಾವ ಅಪ್ರಿಯ ಕಾರ್ಯವನ್ನು ಮಾಡಿದವನಲ್ಲ. ಅವನು ಧೀಮಂತನು. ಈಗ ನನ್ನಿಂದ ನಡೆದ ಈ ಅಪ್ರಿಯ ಕಾರ್ಯಕ್ಕಾಗಿ ಅವನು ಪ್ರಾಣವನ್ನೇ ತ್ಯಜಿಸುವನೇನು? ಹೋಗು, ಆತನನ್ನು ಕರೆದುಕೊಂಡು ಬಾ ಎಂದನು. ಸಂಜಯನು ರಾಜನ ಮಾತುಗಳನ್ನು ಕೇಳಿ ಹಾಗೆಯೇ ಆಗಲಿ ಎಂದು ಅವನಿಗೆ ಸಮಾಧಾನ ಹೇಳಿ ಕಾಮ್ಯಕವನಕ್ಕೆ ಹೊರಟು ಅಲ್ಲಿ ಪಾಂಡವರಿರುವ ಸ್ಥಳಕ್ಕೆ ಬಂದನು. ಅಲ್ಲಿ ಜಿಂಕೆಯ ಚರ್ಮವನ್ನುಟ್ಟಿದ್ದ ಯುಧಿಷ್ಠಿರನನ್ನು ಕಂಡನು. ನೂರಾರು ಮಂದಿ ಬ್ರಾಹ್ಮಣರ ನಡುವೆ ವಿದುರನೊಡನೆ ಕುಳಿತು ತನ್ನ ತಮ್ಮಂದಿರಿಂದ ಪರಿವೃತನಾದ ಧರ್ಮರಾಜನು ದೇವತೆಗಳೊಡಗೂಡಿದ ದೇವೇಂದ್ರನಂತೆ ಕಾಣಿಸಿದನು. ಸಂಜಯನು ಯುಧಿಷ್ಠಿರನ ಸಮೀಪಕ್ಕೆ ಹೋಗಿ ಆತನಿಗೆ ನಮಸ್ಕರಿಸಿದ ಮೇಲೆ ಭೀಮಾರ್ಜುನರು ನಕುಲ ಸಹದೇವರು ಆತನಿಂದ ಸತ್ಕೃತರಾಗಿ ಸಂಜಯನನ್ನು ಉಚಿತಾಸನದಲ್ಲಿ ಕುಳ್ಳಿರಿಸಿದರು. ಧರ್ಮರಾಜನು ಆತನ ಯೋಗಕ್ಷೇಮಗಳನ್ನು ವಿಚಾರಿಸಿದನು. ಆಮೇಲೆ ಸಂಜಯನು ತಾನು ಬಂದ ಕಾರಣವನ್ನು ತಿಳಿಸುತ್ತಾ, ಓ ವಿದುರ, ಅಂಬಿಕಾಪುತ್ರನಾದ ಧೃತರಾಷ್ಟ್ರ ರಾಜನು ಸದಾ ನಿನ್ನನ್ನೇ ನೆನೆಸಿಕೊಂಡು ದುಃಖಿಸುತ್ತಿರುವನು. ಬೇಗನೆ ಹೋಗಿ ಆತನನ್ನು ಕಂಡು ಆತನ ಪ್ರಾಣವನ್ನುಳಿಸು. ಈಗಲೇ ಹೊರಡು, ಪಾಂಡವರ ಅನುಮತಿಯನ್ನು ಪಡೆದು ಹೋಗಿ ಧೃತರಾಷ್ಟ್ರನ ಆಜ್ಞೆಯನ್ನು ನಡೆಸು, ಬೇಗನೆ ಹೊರಡು ಎಂದನು.
ಭ್ರಾತೃವಾತ್ಸಲ್ಯವುಳ್ಳ ವಿದುರನು ಧೃತರಾಷ್ಟ್ರನ ಆಜ್ಞೆಗೆ ಬದ್ಧನಾಗಿ ತಿರುಗಿ ಹಸ್ತಿನಾಪುರಕ್ಕೆ ಬಂದೊಡನೆ ಧೃತರಾಷ್ಟ್ರನು, ಓ ಧರ್ಮಜ್ಞ ವಿದುರ, ನೀನು ಸರ್ವ ವಿಧದಲ್ಲಿಯೂ ನಿರ್ದೋಷಿ, ದೈವ ಕೃಪೆಯಿಂದ ಬಂದು ಸೇರಿದೆ. ನೀನು ನನ್ನನ್ನು ಮರೆತಿಲ್ಲವಷ್ಟೇ. ನಿನ್ನ ಸ್ಮರಣೆಯಿಂದ ನನಗೆ ರಾತ್ರಿ ಹಗಲು ನಿದ್ರೆಯಿಲ್ಲದೆ ನನ್ನ ದೇಹವು ಶೋಭೆ ಹಿಡಿದ ದೇಹದಂತಾಗಿದೆ ಎಂದು ಹೇಳಿ ವಿದುರನನ್ನು ಕರೆದು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ತಲೆಯನ್ನು ಆಘ್ರಾಣಿಸಿ, ನಾನು ಏನು ಹೇಳಿದ್ದರೂ ನೀನು ಮನ್ನಿಸಿಬಿಡು ಎಂದನು. ಅದಕ್ಕೆ ವಿದುರನು, ರಾಜೇಂದ್ರ, ನಾನು ಮೊದಲೇ ಮನ್ನಿಸಿದೆನು. ನೀನು ನನಗೆ ಉತ್ತಮ ಗುರು. ಆ ಗೌರವಕ್ಕಾಗಿಯೇ ಈಗ ನಾನು ನಿನ್ನಲ್ಲಿಗೆ ತಿರುಗಿ ಬಂದೆನು. ಧರ್ಮ ಚಿಂತೆಯುಳ್ಳ ಮನುಷ್ಯರು ಕಷ್ಟಪಡುವವರಲ್ಲಿ ದಯೆ ಇಡಬೇಕು. ಇದನ್ನು ನೀನು ಆಲೋಚಿಸಬೇಕು. ಪಾಂಡುಪುತ್ರರು ನನಗೆ ಹೇಗೋ ನಿನಗೂ ಹಾಗೆಯೇ. ಈಗ ಅವರು ಕಷ್ಟಕ್ಕೆ ಗುರಿಯಾದುದರಿಂದ ನನ್ನ ಮನಸ್ಸು ಅವರಲ್ಲಿ ಕನಿಕರಗೊಂಡಿತು ಎಂದನು. ಹೀಗೆ ಧೃತರಾಷ್ಟ್ರ ವಿದುರರಿಬ್ಬರು ಅನ್ಯೋನ್ಯ ಸಮಾಧಾನಗಳನ್ನು ಹೇಳುತ್ತಾ ಸಂತುಷ್ಟರಾಗಿದ್ದರು. ಇದು ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.